ಏ ಅಮ್ಮ ನಡೆ ನಡೆದು ಡಮರಿಡಿದು ಕುಣಿ ಕುಣಿದು ಬಂದಾಳಮ್ಮ ಕಾಳಿಕ, ಶಿಷ್ಟರನ್ನು ಕಾಯುತ್ತ. ಏ ಅಮ್ಮ ಕಡಿ ಕಡಿದು ಬಡಿ ಬಡಿದು ತುಳಿ ತುಳಿದು ಬಂದಾಳಮ್ಮ ಕಾಳಿಕ, ದುಷ್ಟರನ್ನು ಕೊಲ್ಲುತ್ತ.
Hujuguri ಗ್ರಾಮದಲ್ಲಿ ವಿಶೇಷವಾಗಿ ಈ ಒಂದು ಜಾತ್ರಾ ಮಹೋತ್ಸವ ಇತಿಹಾಸದಲ್ಲಿ ಇದರಲ್ಲೇ ಮೊದಲನೇ ಸಾರಿಯಾಗಿ ಊರಿನ ಎಲ್ಲಾ ಗ್ರಾಮ ಸಮುದಾಯಗಳು, ಎಲ್ಲಾ ಜಾತಿ ವರ್ಗದವರು ಎಲ್ಲಾ ಸೇರಿ ಇವತ್ತು ತಾಯಿ ಗಂಗಮ್ಮನ ಮತ್ತು ಪಿಳ್ಳಕ್ಕಮ್ಮನ ಆಂಜನೇಯ ಸ್ವಾಮಿ ಮೂರು ದಿವಸದವರು ಅವರ ಒಂದು ಪಲ್ಲಕ್ಕಿ ಮತ್ತು ದೀಪೋತ್ಸವನ್ನ ವಿಜೃಂಭಣೆಗೆ ಆಚರಣೆ ಮಾಡ್ತಾ ಇದ್ದಾರೆ. ಈ ಗ್ರಾಮ ಗ್ರಾಮದಲ್ಲಿರುವ ಮತ್ತು ಈ ದೇಶದ ದೇಶದಲ್ಲಿರುವ ಎಲ್ಲರಿಗೂ ಆ ತಾಯಿ ಮತ್ತು ಆಂಜನೇಯ ಸ್ವಾಮಿ ಸದ್ಬುದ್ಧಿ ಕೊಟ್ಟು ಈ ಮಳೆ ಬೆಳೆ ಚೆನ್ನಾಗಾಗ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನನ್ನ ಹೆಸರು ನಾಗರಾಜ್ ಅಂತ, ಈ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯ.
ಮಳೆ ಬೆಳೆ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಜಾತ್ರೆಯನ್ನು ಆಚರಿಸ್ತಾ ಇದೀವಿ. ಮೂರ್ ದಿವಸದಿಂದನೂ ಜಾತ್ರೆ ಆಚರಿಸಿದಾಗಿಂದನೂ ನೀವು ಮಳೆ ಬೀಳ್ತಾ ಇದೆ, ಎಲ್ಲಾ ಜನಕ್ಕೆ ಒಳ್ಳೇದಾಗ್ತಾ ಇದೆ. ಇನ್ನೂ ಒಳ್ಳೇದಾಗ್ಲಿ ಅಂತ ಹೇಳಿ ಇದು ದೇವ್ರ ದೇವ್ರ ಒಂದು ಉತ್ಸವ, ಒಂದು ಕಾರ್ಯಕ್ರಮ ಮತ್ತೆ ಆ, ಒಂದು ಊರ್ನಲ್ಲಿ ಕಾರ್ಯಕ್ರಮಗಳು, ವಿಶೇಷ ಕಾರ್ಯಕ್ರಮಗಳು ಮೂರ್ನಾಲ್ಕು ದಿವಸದಿಂದ ಆ ಹೂವಿನ ಕಾರ್ಯಕ್ರಮ, ಊರಿನ ಪಲ್ಲಕ್ಕಿಗಳು ಎಲ್ಲ ನಡೀತಾ ಇದೆ.
ಬಂದ್ರು ಒಂದು ಜಾತ್ರೆ ಮಾಡ್ಬೇಕು, ಪೂಜೆ ಮಾಡ್ಬೇಕು ಅಂತ. ಆದ್ರೆ ನಾಲ್ಕು ವರ್ಷದಾಗ ಇದೇ ತರ ಒಂದು ದ- ದೀಪೋತ್ಸವ ನಡೆತು, ಅದು ಕಡಿಮೆ ಇದ್ರಲ್ಲಿ ನಡೆತು. ಈ ಸಾರಿ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ. ಈ ಗ್ರಾಮದಲ್ಲಿ ಎಲ್ಲ ಈ ಗ್ರಾಮದ ಎಲ್ಲಾ ಸಮುದಾಯವರು ಸೇರಿ ಈ ದಿವಸ ದೀಪೋತ್ಸವ ಕಾರ್ಯಕ್ರಮವನ್ನು ಏರ್ಪಾಟ ಏರ್ಪಾಟ್ ಮಾಡಿದ್ವಿ. ಕಾರಣ ಏನಂತಂದ್ರೆ ಗ್ರಾಮದಲ್ಲಿ ಶಾಂತಿ ಇರ್ಲಿ, ಮಳೆ ಬೆಳೆ ಬರ್ಲಿ, ಚೆನ್ನಾಗಿರ್ಲಿ, ಎಲ್ಲಾ ಸಮುದಾಯದ ಸೇರಿ ಒಗ್ಗೂಟು ಎಲ್ಲಾ ಕಾರ್ಯಕ್ರಮವನ್ನು ಮಾಡ್ತಾ ಇರೋದಕ್ಕೆ ಒಳ್ಳೇದಾಗ್ಲಿ ಅಂತಂದು ನಾವು ಕೇಳ್ಕೊಂತ, ಇನ್ನು ಮುಂದೆ ಇದೇ ತರ ಎಲ್ಲಾರು ಒಗ್ಗೂಡ್ಕೊಂಡು ಎಲ್ಲಾ ಕಾರ್ಯಕ್ರಮ ನಡ್ಕೊಂಡು ಹೋದ್ರೆ ಚೆನ್ನಾಗಿರ್ತದ ಅಂತೇಳಿ ನನ್ನ ಒಂದು ಆಶಾ ಭಾವನೆ.
ಈ ಜಾತ್ರೆಯ ವಿಶೇಷತೆ ಏನು ಅಂದ್ರೆ, ಎಲ್ ಭಗವಂತನಲ್ಲಿ ಎಲ್ಲರಿಗೂ ಒಳ್ಳೆಯ ಬುದ್ಧಿಯನ್ನು ಕೊಟ್ಟು, ಅಷ್ಟ ಐಶ್ವರ್ಯಗಳನ್ನ ಕೊಟ್ಟು, ಆಯುಷ್ಯ ಆರೋಗ್ಯವೆಲ್ಲ ಕೊಟ್ಟು ನಮ್ಮನ್ನ ಸದಾ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಭಕ್ತಿಯಿಂದ ಮೂರು ದಿನಗಳ ಕಾಲ ಜಾತ್ರಾ ಮಹೋತ್ಸವವನ್ನ ಆಚರಣೆ ಮಾಡ್ತಾ ಇದೀವಿ. ನಮ್ಮ ಹುಜಗೂರು ಗ್ರಾಮದಲ್ಲಿನ ಎಲ್ಲ ಎಲ್ಲರಿಗೂ ಸಹ ಒಳ್ಳೆಯ ಆಯುಷ್ಯ ಆರೋಗ್ಯದ ಜೊತೆಗೆ ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಫಲಿತಾಂಶವನ್ನು ಕೊಟ್ಟು ಮುಂದೆ ಗುರಿ ಸಾಧನೆಯತ್ತ ಹೆಜ್ಜೆ ಹಾಕುವಂತೆ ಆಗ್ಲಿ ಅಂತ ಆಶಿಸ್ತಾ ಅವಕಾಶಕ್ಕಾಗಿ.
Pudukkottai Bhuvaneswari Bhuvaneswaram Jagadeeswari மன்னதியின் மல்லீஸ்வரி நங்கநல்லூர் ராஜேஸ்வரி பாகேஸ்வரி யோகேஸ்வரி லோகேஸ்வரி மேல்மலையனூர் அங்காள பரமேஸ்வரி உறையூர் வெங்காளி உஜ்ஜயினி மாகாளி சிறுவாச்சூர் மதுரகாளி திருவக்கரை வக்ரகாளி பத்ரகாளி ருத்ரகாளி.